ಪ್ರಜ್ವಲ್ ಮುಂದಿಟ್ಟು ಪ್ರಧಾನಿ ಮೇಲೆ ವಾಗ್ದಾಳಿ. ರಾಹುಲ್ ಹೆಣೆದ ರಣತಂತ್ರ ಕೆಲಸ ಮಾಡುತ್ತಾ ಬಿಜೆಪಿಗೆ ಹೊಡೆತ ಕೊಡುತ್ತಾ ಜೆಡಿಎಸ್ ಮೈತ್ರಿ. ಇದೇ ಇಂದಿನ ಅಖಾಡ ಮೈತ್ರಿಗೆ ಪ್ರಜ್ವಾಲೆ. 28ಕ್ಕೆ 28 ಸೀಟುಗಳನ್ನು ಗೆಲ್ಲಬೇಕು ಅನ್ನುವಂತಹ ಗುರಿಯೊಂದಿಗೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಜಾತ್ಯತೀತ ಜನತಾದಳದ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಮೈತ್ರಿ ಎಲ್ಲ ಖುಷಿ ಖುಷಿಯಾಗೇ ಇತ್ತು. ಆದರೆ ವೋಟಿಂಗ್ಗೆ 2 ದಿವಸ ಇದ್ದಂತಹ ಸಂದರ್ಭದಲ್ಲಿ ಹಾಸನದಲ್ಲಿ ಶುರುವಾದಂತಹ ಪೆನ್ಡ್ರೈವ್ ವಿಚಾರ ಮುಂದುವರೆದು ನಾನಾ ಹಂತಗಳನ್ನು ದಾಟ್ತಾ ಇದೆ. ಒಂದು ಪ್ರಶ್ನೆ ಇಲ್ಲಿರುವಂಥದ್ದು, ಇನ್ನೂ ಕೂಡ ಯಾಕೆ HD Revanna ಅವರ ವಿರುದ್ಧವೂ ಕೂಡ FIR ದಾಖಲಾಗಿದೆ, ಹಾಗೆಯೇ prajwal revanna ವಿರುದ್ಧ ಕೂಡ FIR ದಾಖಲಾಗಿದೆ. ಎಲ್ಲ ಫೋಕಸ್ prajwal revanna ಮೇಲೆ ಇದೆ ನಿಜ. ಆದರೆ HD Revanna ಅವರನ್ನ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಯಾವ ಕಾರಣಕ್ಕೆ ಪೊಲೀಸರು ಮಾಡಿಲ್ಲ? ಒಂದು ಕಡೆಯಲ್ಲಿ ಗೃಹ ಸಚಿವರು ಹೇಳ್ತಾ ಇದ್ದಾರೆ, ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ, ನೋಟಿಸ್ ಕೊಡ್ತೀವಿ, 3 ನೋಟಿಸು, ಈ ಮಾತನ್ನೆಲ್ಲ ಹೇಳ್ತಾ ಇದ್ದಾರೆ. ಇವೆಲ್ಲ ಒಂದು ಕಡೆಯಲ್ಲಿ ಇದ್ದೇ ಇದೆ. ಆದರೆ ಮತ್ತೊಂದು ಕಡೆಯಲ್ಲಿ ಏನು ನಡೀತಾ ಇದೆ ಅನ್ನೋಂಥ ಪ್ರಶ್ನೆ ಒಂದು ಭಾಗ. ಆದರೆ ಬಹಳ ಮುಖ್ಯವಾಗಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರವಾಗಿ ಕ್ಯಾಂಪೇನನ್ನು ಮಾಡಿದಂತಹ Rahul Gandhi prajwal revanna ವಿಚಾರವನ್ನು ಮುಂದಿಟ್ಟುಕೊಂಡು ಪ್ರಧಾನಮಂತ್ರಿಯ ವಿರುದ್ಧವೂ ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ದೊಡ್ಡಗೌಡರ ಮನೆಗೆ ಮುಜುಗರ ತಂದಿರೋ, ದೇಶದ ರಾಜಕಾರಣದ ತುಂಬೆಲ್ಲ ಚರ್ಚೆ ಆಗಿರೋ prajwal revanna ಪೆನ್ಡ್ರೈವ್ ಕೇಸ್ ಲೋಕಸಭೆ ಅಖಾಡದಲ್ಲೂ ಎಲ್ಲರ ಅಜೆಂಡಾ ಆಗಿದೆ. ಶಿವಮೊಗ್ಗದಲ್ಲಿ ಕ್ಯಾಂಪೇನ್ ಮಾಡಿದ Rahul Gandhi ನೇರ ವಾಗ್ದಾಳಿ ಮಾಡಿದ್ದು ಪ್ರಧಾನಿ ನರೇಂದ್ರ ಮೋದಿ ಮೇಲೆ. ಮೈಸೂರಿನಲ್ಲಿ ಬಹಿರಂಗ ಸಮಾವೇಶ ಮಾಡಿದ್ದ ನರೇಂದ್ರ ಮೋದಿಗೆ ಅವರು ಪ್ರಜ್ವಲ್ ರೇವಣ್ಣರಿಗೆ ಮತ ಕೇಳಿದ್ದೇ ಇದೀಗ ರಾಹುಲ್ಗೆ ಸಿಕ್ಕಿರೋ ಪರಮಾಸ್ತ್ರ.
हासन लोकसभा से एनडीए के श्री prajwal revanna आने वाली 26 अप्रैल को इनके लिए आपका हर वोट मोदी को मजबूती देगा।
ಸಂಸದ prajwal revanna ಒಬ್ಬ ಮಾಸ್ ರೇಪಿಸ್ಟ್, ವಿದೇಶಕ್ಕೆ ಓಡಿ ಹೋಗಲು ಬಿಜೆಪಿಯಿಂದಲೇ ಸಹಾಯ ಆಗಿದೆ ಎಂದು ಆರೋಪಿಸಿದ್ರು Rahul Gandhi. ಚುನಾವಣೆ ಗೆಲ್ಲುವುದಕ್ಕೆ, ಅಧಿಕಾರಕ್ಕಾಗಿ ಏನು ಮಾಡುವುದಕ್ಕೂ ಬಿಜೆಪಿಯವರು ತಯಾರಿದ್ದಾರೆ. ಮೋದಿಯವರ ಗ್ಯಾರಂಟಿ ಒಬ್ಬ ಮಾಸ್ ರೇಪಿಸ್ಟ್ಗೆ ರೇಪ್ನ ಗ್ಯಾರಂಟಿ. ದೇಶದಿಂದ ಅವನು ಓಡಿ ಹೋಗಲು ಮೋದಿ ಅವಕಾಶ ಕೊಟ್ಟಿದ್ದಾರೆ ಎಂಬುದು Rahul Gandhi ಅವರ ನೇರ ಆರೋಪ ಆಗಿತ್ತು.
prajwal revanna 400 महिलाओं का रेप करता है, वीडियो बनाता है। ये सेक्स स्कैंडल नहीं है, इसको मैस रेप कहा जाता है। स्टेज में कर्नाटका के सामने प्रधानमंत्री मैस रेपिस्ट का समर्थन कर रहे हैं। कर्नाटका की हर महिला को मालूम होना चाहिए कि जब प्रधानमंत्री आपसे वोट मांग रहे थे तो उनको मालूम था prajwal revanna ने क्या किया था। बीजेपी को हर हर नेता को मालूम था कि prajwal revanna मैस रेपिस्ट है, तब भी उन्होंने उसका समर्थन दिया और अलायंस किया। प्रधानमंत्री को हिंदुस्तान की हर महिला से माफी मांगनी चाहिए। हिंदुस्तान की हर महिला का अपमान किया है।
ಹೀಗೆ Rahul Gandhi ಟೀಕೆ ಮಾಡ್ತಿರುವಾಗಲೇ ಮೈತ್ರಿ ಪಕ್ಷಗಳಿಗೆ ಟಕ್ಕರ್ ಕೊಟ್ಟರು ಕಾಂಗ್ರೆಸ್ ನಾಯಕ ಸಲೀಂ ಅಹ್ಮದ್.
ನಾಚಿಕೆ ಆಗಬೇಕು ಭಾರತೀಯ ಜನತಾ ಪಾರ್ಟಿ ಮುಖಂಡರಿಗೆ. ಬೇಟಿ ಪಡಾವ್ ಬೇಡಿ ಬಚಾವ್ ಅಂತ ಹೇಳುವಂತ ಸ್ಲೋಗನ್ ಕೊಟ್ಟರು. ಇಂಥ ದೊಡ್ಡ ಹಗರಣ ಈ ದೇಶದಷ್ಟು ದೊಡ್ಡ ಹಗರಣ ಆಗಿಲ್ಲ ಇಲ್ಲಿವರೆಗೂ, ಅದನ್ನ ಖಂಡಿಸಿಲ್ಲ ಅವರು. ಅವರು ನಮ್ಮ ಪಾರ್ಟ್ನರ್ ಅಲ್ವಾ, ಬಿಜೆಪಿ ಪಾರ್ಟ್ನರ್ ಅಲ್ವಾ, ಯಾಕೆ ಖಂಡಿಸ್ಲಿಲ್ಲ? JDS ಕೂಡ ಖಂಡಿಸ್ಲಿಲ್ಲ. prajwal revanna ವಿದೇಶ ಹೋಗ್ಬೇಕಂದ್ರೆ ಕ್ಲಿಯರೆನ್ಸ್ ಬೇಕಾಗಿತ್ತು. ಆ ಕ್ಲಿಯರೆನ್ಸ್ ಯಾರು ಕೊಟ್ಟರು ಕೂಡ ತನಿಖೆ ಕೂಡ ಆಗ್ಬೇಕಾಗಿತ್ತು.
ಪ್ರಜ್ವಲ್ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರಿಗೆ ನೇರ ಟಾರ್ಗೆಟ್ ದೇವೇಗೌಡರ ಕುಟುಂಬ, ಅದ್ರ ಜೊತೆಗೆ ಮೈತ್ರಿ ಮಾಡಿಕೊಂಡಿರೋ ಬಿಜೆಪಿ. ಹೆಜ್ಜೆ ಹೆಜ್ಜೆಗೂ ಬಿಜೆಪಿಯನ್ನ ಟಾರ್ಗೆಟ್ ಮಾಡ್ತಿರೋ ಕೈ ನಾಯಕರಿಗೆ ಅಪ್ಪ ಮಗ ಟಕ್ಕರ್ ಕೊಟ್ಟಿದ್ದಾರೆ.
ರಾಹುಲ್ ಗಾಂಧಿಗೆ ದಾರಿ ತೋಚ್ದಂಗೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಜನರನ್ನ ಯಾಮಾರಿಸಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಭ್ರಮೆನಲ್ಲಿದ್ದರು. ಅವರಿಗೆ ಸತ್ಯ ಅರಿವಾಗಿದೆ. ಇವತ್ತು prajwal revanna ಅವರ ಪ್ರಕರಣದಲ್ಲಿ DK Shivakumar ಅವರು 2 ತಿಂಗಳಿಂದ ಪೆನ್ಡ್ರೈವ್ ಹಿಡ್ಕೊಂಡು ಏನು ಮಾಡ್ತಾ ಇದ್ರು?
ಸಿದ್ದರಾಮಯ್ಯನವ್ರು ಏನು ಬೇಕಾದ್ರೂ ಪತ್ರ ಬರೀಲಿ, ಕಾನೂನು ಚೌಕಟ್ಟಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಅದರಿಂದ ಅವರು ಹೋಗಿರುವಂಥದ್ದು ನಿಜ ಮತ್ತು ಬರ್ತೀವಿ ಅಂತ ಈಗಾಗಲೇ ತಿಳಿಸಿದ್ದಾರೆ. ಬಂದ ಮೇಲೆ ಎನ್ಕ್ವೈರಿಗೆ ಹೋಗ್ತಾರೆ. ಸತ್ಯಾಸತ್ಯಗಳೇನು ಅಂತ ಆಮೇಲೆ ಗೊತ್ತಾಗುತ್ತೆ.
ಈ ಮಧ್ಯೆ ಸೂರಜ್ ರೇವಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಜ್ವಲ್ ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ವಿಚಾರಣೆ ನಡೆಯುತ್ತಿದೆ, ಆರೋಪ ಸಾಬೀತಾದ್ರೆ ಕ್ರಮ ಕೈಗೊಳ್ಳಲಿ ಎಂದಿದ್ದಾರೆ.
ನೋಡಿ, ಈಗ ತನಿಖೆಗೆ ವಹಿಸಿದ್ದಾರೆ. ಅದೇನಲ್ಲಿ ಸಾಬೀತಾಗಬೇಕು, ಸಾಬೀತಾಗುತ್ತೆ. ಅದ್ರ ಬಗ್ಗೆ ನಾನೇನ್ ರಿಯಾಕ್ಷನ್ ಕೊಡ್ಲಿ? ನಂಗೆ prajwal revanna ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಇನ್ನು ನಾನೇನ್ ಕಾರ್ಯಕ್ರಮ ಅಟೆಂಡ್ ಮಾಡಬೇಕು, ನಾನು ಇದೇ ಜಿಲ್ಲೆ ನಾನು ನೋಡ್ಬೇಕು, ನನ್ನ ಕೆಲಸಗಳು ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಇನ್ನು ಮಾಜಿ ಸಿಎಂ kumaraswamy ಹಾಗೂ ಡಿಸಿಎಂ ಡಿಕೆಶಿ ಮಧ್ಯೆ ಪ್ರಜ್ವಲ್ ಪೆನ್ಡ್ರೈವ್ ಫೈಟ್ ಜೋರಾಗ್ತಿದೆ. ಚಿಲ್ಲರೆ ಮಾತಿನಿಂದ ಶುರುವಾದ ಈ ಕಾಳಗ 420ವರೆಗೂ ಬಂದು ನಿಂತಿದೆ.
ಇವತ್ತು ಬೆಳಗ್ಗೆ ಈ ಚಿಲ್ಲರೆ ಅಣ್ಣ ತಮ್ಮಂದ್ರವರಲ್ಲ, ಪಾಪ ಏನು ಮಹಾನ್ ಇವರಲ್ಲ ಅವರು. kumaraswamy ದೇವರಾಯಗೌಡ ಮೊದಲು ಭೇಟಿ ಮಾಡಿದ್ರು, ಕುಮಾರಸ್ವಾಮಿನೇ ಬಿಟ್ಟಿರ್ಬೋದು ಅಂತೇಳಿ ಈ 420ಗಳು ಹೇಳೋರಲ್ಲ. ಈ ಕೆಣಕಿರೋದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತು.
ಹಾಸನ ಜಿಲ್ಲೆ ನಾಯಕರುಗಳ ಕೈವಾಡ ಇದೆ. ಅದರಿಂದ kumaraswamy ಕೈವಾಡನೂ ಇದೆ. ಕುಮಾರಸ್ವಾಮಿಗೂ ಗೊತ್ತಿತ್ತಲ್ಲ ಇದು, ಕುಮಾರಸ್ವಾಮಿನೇ ಹೇಳಿದಾರಲ್ಲ.
ಎಲ್ಲವನೇ ಅವನು ಕಾರ್ತಿಕ್. ಯಾರು ಕಳಿಸಿರೋದು? ಮಲೇಷ್ಯಾದಲ್ಲಿ ಇದ್ದಾನೆ. ಯಾರು ಕಳಿಸಿರೋದು ಮಲೇಷ್ಯಾವನ್ನ? ಕಾರ್ತಿಕ್.
ನಮ್ಮ ಬ್ರದರ್ ಹೇಳಿದ್ರಾ? ಅಚ್ಚಾ ಅಚ್ಚಾ, ಈಗ ನಮ್ಮ ಬ್ರದರ್ ಹೇಳೋದಾದ್ಮೇಲೆ ನಮ್ಮ ಬ್ರದರ್ಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿರಬೇಕಲ್ಲ. ಅಲ್ಲಿ ಸೆಂಟ್ರಲಿಂದ ತಗೊಳ್ಳಿ, ಯಾರ್ಯಾರು ಕಳ್ಸವ್ರೆ, ಯಾರ್ಯಾರು ಮಾಡವ್ರೆ, ಏನು ಎತ್ತ ಅಂತ.
ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಕೇಂದ್ರ ವಿದೇಶಾಂಗ ಇಲಾಖೆ ಪ್ರಜ್ವಲ್ ವಿದೇಶಕ್ಕೆ ಹಾರಿದ್ದ ಬಗ್ಗೆ ಸ್ಪಷ್ಟನೆ ನೀಡಿದೆ. ಪ್ರಜ್ವಲ್ ಸಂಸದ ಆದ ಕಾರಣಕ್ಕೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಇದ್ದವರಿಗೆ ವೀಸಾ ಅಗತ್ಯ ಇಲ್ಲ. ರಾಜತಾಂತ್ರಿಕ ಪಾಸ್ಪೋರ್ಟ್ ಆಧಾರದಲ್ಲೇ ಪ್ರಜ್ವಲ್ ಪ್ರಯಾಣ ಮಾಡಿದ್ದಾರೆ ಎಂದು ಸ್ಪಷ್ಟನೆ ನೀಡಿದೆ. ಇದರಲ್ಲಿ ಯಾವುದೇ ರಾಜಕೀಯ ಪ್ರಭಾವ ಅಥವಾ ಪ್ರೇರಣೆ ಇಲ್ಲ ಎಂದೂ ಹೇಳಿದೆ. Bureau report, News18.
ಇಲ್ಲಿ ಪ್ರಧಾನಮಂತ್ರಿಯವರು ಮತ ಕೇಳಿದ್ರು ಅನ್ನೋದ್ರಿಂದ Rahul Gandhi ಅವರು ವಾಗ್ದಾಳಿ ನಡೆಸ್ತಾರೆ. ಮತ್ತೊಂದು ಕಡೆಯಲ್ಲಿ ತನ್ನ ತಮ್ಮ ಎಲ್ಲಿದ್ದಾನೆ ಅಂತೇಳಿ ಅಣ್ಣನಿಗೆ ಗೊತ್ತಿಲ್ವಂತೆ, ಇದನ್ನು ನಾವು ನಂಬಬೇಕಂತೆ ಅನ್ನುವಂಥದ್ದು ಒಂದು ಭಾಗ. JDSನ ವಕ್ತಾರರು ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿಲ್ಲ, ನಾವು ಆಹ್ವಾನವನ್ನು ಮಾಡಿದ್ವಿ, ಆದರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡೋದಕ್ಕೆ ಮುಂದೆ ಬಂದಿಲ್ಲ. ನಮ್ಮ ಜೊತೆಗೆ ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರಾಗಿರುವ HN Chandrashekhar ಅವರು ಜಾಯ್ನ್ ಆಗಿದ್ದಾರೆ. ಹಾಗೆಯೇ KPCC ವಕ್ತಾರರಾಗಿರುವಂತಹ ಸೂರ್ಯ ಮುಕುಂದರಾಜ್ ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. The times of India ಪತ್ರಿಕೆಯ ಹಿರಿಯ ಸಹಾಯಕ ಸಂಪಾದಕರಾಗಿರುವ BV Shivashankar ಅವರು ಮುಂದಿನ ಹಂತದಲ್ಲಿ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ಚಂದ್ರಶೇಖರ್ ಅವರ ಮೂಲಕವಾಗಿ. ಚಂದ್ರಶೇಖರ್ ಅವರೇ, ಪಬ್ಲಿಕ್ ಡೊಮೈನಲ್ಲಿ ಈ ವಿಚಾರ ಇತ್ತು, ಇದ್ರ ಬಗ್ಗೆ ದೂರು ಸಲ್ಲಿಕೆಯಾಗಿತ್ತು. BJPಯ ನಾಯಕರಿಗೂ ಕೂಡ ನಿಮ್ಮ ಲೋಕಲ್ ಸ್ಥಳೀಯ ನಾಯಕರು ಇಂಥವ್ರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಅಷ್ಟಾದರೂ ಕೂಡ ಟಿಕೆಟ್ ಕೊಟ್ರಿ. ಈಗ ನೀವು ಅವರ ಪರವಾಗಿ ಮತ ಕೇಳಿದಿರಿ ಅನ್ನೋದ್ರಿಂದ ಹಿಡಿದು ಅನೇಕ ರೀತಿಯಂಥ ಆಪಾದನೆಯನ್ನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಹಾಗಾದರೆ BJPಯು ಕೂಡ ಈ ಮೈತ್ರಿಯಿಂದಾಗಿ ಇಂಥದ್ದೊಂದು ಸ್ಥಿತಿಯನ್ನು, ಇಂಥದ್ದೊಂದು ಮುಜುಗರವನ್ನು ಎದುರಿಸಬೇಕಂತ ಅನಿವಾರ್ಯತೆ ಸೃಷ್ಟಿಯಾಗಿಲ್ವಾ ಇಲ್ಲಿ?
ನೋಡಿ, ಮೊದಲನೇದಾಗಿ BJPಯ ನಿಲುವು ಹೇಳ್ತೇನೆ. kumaraswamy ಅವರು ಮೊನ್ನೆ ಮಾತಾಡ್ತಾ ಹೇಳಿದ್ರು, ಕಾನೂನು ಅದರ ಕ್ರಮ ತಗೊಳ್ಬೇಕು, ತಪ್ಪು ಮಾಡಿದರೆ ಅವ್ರನ್ನ ಗಲ್ಲಿಗೇರಿಸಬೇಕು ಅಂತೇಳಿ. BJPಯ ಸ್ಪಷ್ಟ ನಿಲುವು ಕೂಡ ಅದೇನೆ, BJPಯ ನಿಲುವು ಅದೇನೆ. ನೋಡಿ, NDA constituency ಬಂದಾಗ ಇಡೀ ದೇಶದೊಳಗಡೆ ಸುಮಾರು 40 ಪಕ್ಷಗಳ ಜೊತೆ ನಮ್ಮದು ಏನು ಅಲಯನ್ಸ್ ಇದೆ. ನಮಗೆ ಸ್ವಂತ ನಮ್ಮದೇ ಶಕ್ತಿಯಿಂದ ನಮಗೆ ಸುಮಾರು 300ಕ್ಕೂ ಹೆಚ್ಚು ಸೀಟ್ ತಗೊಳ್ತಕ್ಕಂಥ ಶಕ್ತಿಯನ್ನು ಹೋದ ಸರಿ ತೋರಿಸಿದ್ರು ಕೂಡ ಯಾಕೆ ನಾವು ಪ್ರಾದೇಶಿಕ ಪಕ್ಷಗಳಿಗೆ ನಾವು ಬೆಲೆ ಕೊಡ್ತೇವೆ, ಜೊತೆಲಿ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ, ಮೋದಿಯವರ ಅಥವಾ BJPಯವರ ನಮ್ಮದು ಉದ್ದೇಶ ಏನಂತ ಹೇಳಿದ್ರೆ ಪ್ರಾದೇಶಿಕತೆಯಿಂದನೇ ರಾಷ್ಟ್ರೀಯತೆ. ನಮಗೆ ಶಕ್ತಿ ಇದ್ರೂ ಕೂಡ ಆ ಪ್ರಾದೇಶಿಕ ಪಕ್ಷಗಳಿಗೆ ನಾವು ಬಲ ತುಂಬಬೇಕು, ಪ್ರಾದೇಶಿಕತೆಯಿಂದನೇ ಬೃಹತ್ತಾದ ಒಂದು ರಾಷ್ಟ್ರ ಕಟ್ಟಬೇಕು ಅಂತೇಳಿ. ಇದೇ ರೀತಿ ಕರ್ನಾಟಕದಲ್ಲಿ ನಾವು JDS ಜೊತೆ ಅಲಯನ್ಸ್ ಮಾಡ್ಕೊಂಡ್ವಿ. ನಮ್ಮ ಶಕ್ತಿ 25 ಸೀಟ್ ಲಾಸ್ಟ್ ಟೈಮ್ ಗೆದ್ದಿದ್ರು ಕೂಡ ಅಲಯನ್ಸ್ ಯಾಕೆ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, ಆ ನಮ್ಮ NDAದೇನಿದೆಯಲ್ಲ ಆ ಪ್ರಾದೇಶಿಕತೆಗೆ ಬೆಲೆ ಕೊಡಬೇಕು ಅಂತೇಳಿ ನಾವು JDS ಜೊತೆ ಮೈತ್ರಿ ಮಾಡ್ಕೊಂಡಿದ್ದು. ಅದರ ಸರ್ವೋಚ್ಚ ನಾಯಕರಾದಂತಹ ದೇವೇಗೌಡರ ಮುಖ ನೋಡಿ, ಅದರ ರಾಜ್ಯಾಧ್ಯಕ್ಷರಾದಂತಹ kumaraswamy ಮತ ನೋಡಿ, ಜೊತೆಗೆ ಆ ಪಕ್ಷದ ಜೊತೆಗೆ ನಿಂತಿದೆಯಲ್ಲ ಏನು ಆ ರಾಷ್ಟ್ರೀಯತೆ ಇಟ್ಕೊಂಡು ಆ ಪಕ್ಷದ ಏನು ವೋಟ್ ಬ್ಯಾಂಕ್ ಏನಿದೆಯಲ್ಲ, ಒಂದು ಗಟ್ಟಿ ವೋಟ್ ಬ್ಯಾಂಕು, ಆ ಮುಗ್ಧ ಮತದಾರರ ಆ ಮುಗ್ಧ ಏನು ಜನತಾದಳದ ಕಾರ್ಯಕರ್ತಿದ್ದಲ್ಲ, ಇವ್ರನ್ನ ನೋಡಿಕೊಂಡು ಸ್ವಾಮಿ, ಇವ್ರು ಮೂರನ್ನೇ ನೋಡ್ಕೊಂಡಿದ್ದು. ಇವತ್ತು ನೋಡಿ, ದೇವೇಗೌಡರಿಂದ ಏನಾದರೂ ತಪ್ಪಾಗಿದೆಯಾ? ಇಲ್ಲ. kumaraswamy ಯಿಂದ ಏನು ತಪ್ಪಾಗಿದೆಯಾ? ಇಲ್ಲ. ಏನು ಜನತಾದಳದ ಕಾರ್ಯಕರ್ತಗಳಿಂದ ಏನು ತಪ್ಪಾಗಿದೆಯಾ? ಸಾಧ್ಯವೇ ಇಲ್ಲ. ಯಾವುದಾದ್ರೂ ಒಂದು ಪಕ್ಷದೊಳಗಡೆಗೆ ಅಲ್ಲಿಂದ ಯಾವ್ದಾದ್ರು ಈ ಥರದಲ್ಲಿ ಹುಳುಗಳು ಏನಾದರೂ ತಪ್ಪು ಮಾಡಿದಾಗ ಅದಕ್ಕೆ ಕಾನೂನು ಇರುತ್ತೆ, ಆ ಪಕ್ಷವೂ ಕೂಡ ಆಗಲೇ ಉಚ್ಚಾಟನೆ ಮಾಡಾಗಿದೆ. BJPಯ ಸ್ಪಷ್ಟ ನಿಲುವು ಕೂಡ ಇದೇ ಆಗಿದೆ. ಆದರೆ ಪ್ರಾಬ್ಲಮ್ ಇಲ್ಲಿರ್ತಕ್ಕಂಥದ್ದು, ಇಂತಹ ವಿಚಾರದೊಳಗಡೆಗೆ ಸುಮಾರು ನೂರಾರು ಮಹಿಳೆಯರ ಮಾನ ಪ್ರಾಣ ಗೌರವ ಪ್ರತಿಷ್ಠೆಗಳಿದ್ದಾಗ ಇಂಥದ್ರೊಳಗೆ ಹೊಲಸು ರಾಜಕಾರಣ ಮಾಡಿದ್ರಲ್ಲ ಈ ಕಾಂಗ್ರೆಸ್ ಅವರು. 21ನೇ ತಾರೀಕು ಏನು ಪೆನ್ ಡ್ರೈವ್ಗಳನ್ನ ಮನೆ ಮನೆ ಮನೆಗೆ ಹಂಚಿದ್ರಲ್ಲ, ನಾಚಿಕೆ ಆಗ್ಲಿಲ್ವ ಅವ್ರಿಗೆ? ಅಟ್ಲೀಸ್ಟ್ ಆ ವಿಡಿಯೋಗಳನ್ನ ಮಾರ್ಕ್ ಮಾಡಬೇಕು ಅಂತ ನಾವು ಅನಿಸ್ಲಿಲ್ವ? ಹೆಣ್ಮಕ್ಳೇನಿ ತಪ್ಪು ಮಾಡಿದ್ವು, ಯಾವುದೋ ಒತ್ತಡವೋ ಪ್ರೆಷರು ಏನೋ ಹೋಗಿತ್ತು, ಅವ್ನು ಯಾರೋ ಒಬ್ಬ ಯಾರು ಅಯೋಗ್ಯ ತಪ್ಪು ಮಾಡಿದ ಅಂತ ಹೇಳಿದ್ರೆ ಅವ್ನು ಜೈಲಿಗೆ ಹೋಗ್ತಾನೆ, ಶಿಕ್ಷೆ ಅನುಭವಿಸ್ತಾನೆ. ಅದೇ ಹೆಣ್ಮಕ್ಳುಗಳು ಏನು ತಪ್ಪು ಮಾಡಿದ್ವು? ಇವರು ವಿಡಿಯೋಗಳು ಹಂಚಿದ್ರಲ್ಲ ಚುನಾವಣೆ ಗೆಲ್ಲಕ್ಕೋಸ್ಕರ, ಇದು ಇವರ ಅಧಿನಾಯಕರ ಆಜ್ಞೆ ಮೇಲ್ಗಡೆಗೆ ಮನೆ ಮನೆಗೆ ಪೆನ್ ಡ್ರೈವ್ ಹಂಚಿದ್ರಲ್ಲ, ಅವ್ರು ಸ್ವಲ್ಪ ಅನ್ನಿಸ್ಲಿಲ್ವಾ ನಮ್ಮ ಅಕ್ಕ ತಂಗಿದ ಈ ಜಾಗದಲ್ಲಿ ಇದ್ರೆ ಏನು ಮಾಡಬೇಕು ಅಂತೇಳಿ? ಅಟ್ಲೀಸ್ಟ್ ಮಾರ್ಕ್ ಮಾಡಬೇಕಾಗಿತ್ತು ತಾನೆ ಮಕ್ಕಳು ಹೆಣ್ಮಕ್ಳು ಮುಖವನ್ನ. ಏನೂ ಮಾಡ್ದಂಗೆ ಇವ್ರು ಹೊಲಸು ರಾಜಕೀಯಕ್ಕೋಸ್ಕರ ಮನೆ ಮನೆಗೆ ಹಂಚಿದ್ರಲ್ಲ, ನೂರಾರು ಕುಟುಂಬಗಳ ಕತೆ ಏನಾಗ್ಬೇಕು ಸರ್?
ಓಕೆ ಓಕೆ ಓಕೆ
ನಾಚಿಕೆ ಆಗೋದು ಬಿಡುವ. ಇಂಥ ವಿಷಯದಲ್ಲಿ ಅವ್ರು ರಾಜಕಾರಣ ಮಾಡ್ಬೇಕಾ ಅವರು?
ಖಂಡಿತ. ಆದರೆ ಸೂರ್ಯ, ಯಾವ ಕಾರಣಕ್ಕಾಗಿ ಈಗ ಇಲ್ಲಿ ಯಾರು ಹಂಚಿದ್ದಾರೆ ಗೊತ್ತಿಲ್ಲ, ನಿಮ್ಮ ಮೇಲೆ ಅಲಿಗೇಷನ್ ಅನ್ನ ಬಿಜೆಪಿ ಮಾಡ್ತಾರೆ, ಅದು ಒಂದು ಭಾಗ. ನಿಮ್ಮ ನಾಯಕರು ಹೇಳ್ತಾರೆ ಮಾಸ್ ರೇಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಮಾಸ್ ರೇಪ್ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. prajwal revanna ಅವರ ವಿರುದ್ಧ ಆರೋಪ ಇದೆ, ಎಷ್ಟು ಮಹಿಳೆಯರಿದ್ದಾರೆ ಅಂತ ಗೊತ್ತಿಲ್ಲ, ಅನೇಕ ವಿಡಿಯೋ ವೈರಲ್ ಆಗ್ತಾ ಇದೆ ಅನ್ನುವಂಥದ್ದೊಂದು. ಆದರೆ ಇಂಥದ್ದನ್ನು ರಾಜಕಾರಣಕ್ಕೆ ಬಳಸಬೇಕಾದ ಅವಶ್ಯಕತೆ ಕಾಂಗ್ರೆಸ್ಗೆ ಯಾಕೆ ಬಂತು ಅಂತ ಈ ವಿಚಾರ ಕಾಂಗ್ರೆಸ್ಗೆ ರಾಜಕೀಯದ ಅತಿ ದೊಡ್ಡ ವಿಚಾರ ಯಾವ ಕಾರಣಕ್ಕಾಗಿ ಆಯಿತು, ಏನು ಉದ್ದೇಶ ಹಂಗಾರೆ ಕಾಂಗ್ರೆಸ್ದು? ಅಲ್ಲಿ ಆ ಹೆಣ್ಣುಮಕ್ಕಳ ಮಾನ ಹರಾಜಾದ್ರೂ ಕೂಡ ಪರವಾಗಿಲ್ಲ, ಒಂದಿಷ್ಟು ಲಾಭ ಆಗಲಿ ಅಂತಲ.
ಹಾಗಾದರೆ ಅಲ್ಲ, ಈಗ BJPಯವ್ರು ಹಾಗಾದ್ರೆ ರಾಜಕಾರಣನೇ ಮಾಡಿಲ್ವಾ? ನೇಹಾ ಮರ್ಡರ್ ಕೇಸಲ್ಲಿ ರಾಜಕಾರಣ ಮಾಡಿಲ್ವಾ? ಅದೇ ರೀತಿ ಮರ್ಡ್ರು ಇವ್ರದ ಕಾರ್ಯಕರ್ತರು KR ಪುರಮಲ್ಲಿ ಒಬ್ಬ ಮರ್ಡ್ರ್ ಮಾಡಿ ಕಟ್ ಮಾಡಿಬಿಟ್ಟು ಬಕೆಟ್ ಒಳಗಡೆ ಹಾಕ್ತೇನೆ ಪೀಸ್ಗಳನ್ನ. ಇವರು 65 ವರ್ಷದ ವಯೋವೃದ್ಧೆ ಕಾರ್ಯಕರ್ತೇನ, ಯಾಕೆ ಇವರು ಅದನ್ನು ರಾಜಕಾರಣಕ್ಕೆ ಬಳಸಲಿಲ್ಲ? ಸೊ BJPನವ್ರಿಗೆ ಈ ರೀತಿ ಮಾತಾಡೋದಕ್ಕೆ ನೈತಿಕತೆಯೇ ಇಲ್ಲ. ಸೊ ಇವರು ಪ್ರತಿಯೊಂದು ವಿಚಾರವನ್ನು ಇರಿ, ನಾನು ಮಾತಾಡ್ಬಿಡ್ತೀನಿ.
ನಾನು ಮಾತಾಡ್ತಿಲ್ಲ ಸರ್.
ಸೊ ಅದಕ್ಕೆ ಈಗಲೇ ಯಾಕೆ ಕೈ ಎತ್ತೀರ? ಇನ್ನೂ ನನ್ನ ಮಾತೇ ನಿಮಗೆ, ನಿಮ್ಮ ಹೇಳಿಕೆಗೂ ಇನ್ನೂ ಕೌಂಟ್ರ್ ಕೊಡಬೇಕು. ಸೊ ಇಷ್ಟೆಲ್ಲ ಇದ್ದು BJPಯವ್ರು ಯಾವ್ದ್ರಲ್ಲೂ ರಾಜಕಾರಣ ಮಾಡಲ್ಲ, ನಾವೆಲ್ಲ ಸಚ್ಚಾರಿತ್ರ್ಯವಂತರು, ನಾವು ಈ ಥರದ ವಿಚಾರನ ಬಳಸ್ಕೊಳ್ಳೋದೇ ಇಲ್ಲ, ನಾವು ನೇರವಾಗಿ ರಾಜಕಾರಣ ಮಾಡ್ತೀವಿ ಅಂತ ಒಪ್ಕೊಳ್ಳಿ. ಮಾಡ್ತಾರಲ್ಲ ಅವರು ರಾಜಕಾರಣ. ಇವತ್ತು ಅದೇ ಜಾಗದಲ್ಲಿ ಯಾರು ಕಾಂಗ್ರೆಸ್ ನಾಯಕರು ಇದ್ದಿದ್ರೆ ಬಿಡ್ತಾಯಿದ್ರೆ ಅವರು ಎಷ್ಟೆಲ್ಲ ಮಾಡಿಬಿಡ್ತಾಯಿದ್ರು. ಯಾವುದೋ ಒಂದು ಪ್ರೇಮ ಪ್ರಕರಣ ಆಯಿತು ಅಂದರೆ ಅಲ್ಲಿ ಹೋಗ್ಬಿಡ್ತಾರೆ, ಅಲ್ಲಿ ಯಾರೋ ಒಬ್ಬ ಅಕ್ಯೂಸ್ಡ್ ಮುಸಲ್ಮಾನ ಇದ್ದ ಅಂದರೆ ಅಲ್ಲಿ ಹೋಗ್ಬಿಡ್ತಾರೆ. ಇವ್ರ ಪಕ್ಷದಲ್ಲಿ ಸಿಗಾಕೊಂಡಾಗ ಯಾಕೆ ಮಾತಾಡಲ್ಲ ಇವರು? ಇವ್ರು ಅದನ್ನ ಯಾಕೆ ರಾಜಕಾರಣ ಅಂತ ಹೇಳೋದಿಲ್ಲ? ಇವ್ರು ಮಾಡಿದ್ರೆ ಮಾತ್ರ ರಾಜಕಾರಣ ಅಲ್ಲ, ನಾವು ಪ್ರಶ್ನೆ ಮಾಡಿದ್ರೆ ರಾಜಕಾರಣ ಆಗ್ಬಿಡುತ್ತೆ. ಸೊ ಇದನ್ನ ಪೊಲಿಟಿಕಲ್ ಆಗಿ ಒಂದು ಇವತ್ತು ಇವರ ಮೈತ್ರಿ ಅಭ್ಯರ್ಥಿ, ನಿನ್ನೆ ಇವರ ವಕ್ತಾರರು ಮಾಳವಿಕಾ ಅವಿನಾಶ್ ಅವರು ಹೇಳ್ತಾ ಇದ್ರು, ಅವರು ಇನ್ನ ನಮ್ಮ NDA ಅಭ್ಯರ್ಥಿ ಅಲ್ಲ, ಅವ್ರು ಈಗಲೂ ಜನತಾದಳ ಮತ್ತು ಕಾಂಗ್ರೆಸ್ ಮೈತ್ರಿಕೂಟದಲ್ಲಿ ಗೆದ್ದಂಥ MP, ಮತ್ತು ಯಾಕೆ ಇವ್ರಿಗೆ ಟಿಕೆಟ್ ಕೊಟ್ಟರು? ಇವ್ರಿಗೆ ಗೊತ್ತಿತ್ತಲ್ವ ಮುಂಚೆನೆ, ದೇವರಾಜೇಗೌಡ ಲೆಟ್ರ್ ಕೊಟ್ಟಿದ್ರಲ್ಲ ಇವ್ರಿಗೆ, ಪ್ರೀತಮ್ ಗೌಡ ಬೇಡ ಅಂತ ಹೇಳಿದ್ರಲ್ವಾ? kumaraswamy ಅವರು ಇನ್ನೊಂದು ವಾಹಿನಿನಲ್ಲಿ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅದ್ರೊಳಗೆ ಹೇಳ್ತಾರಲ್ಲ, ಅಲ್ಲೊಂದು ಸಮಸ್ಯೆ ಇತ್ತು, ನಾವು ಕೊಡಬಾರ್ದಾಗಿತ್ತು, ಆದರೂ ದೊಡ್ಡವರು ನಾವು ನೋಡ್ಕೊತೀವಿ ಅಂತ ಹೇಳಿದ್ರು ಅಂತ. ಇವ್ರಿಗೆಲ್ಲ ಗೊತ್ತಿದ್ದು ಯಾಕೆ ಟಿಕೆಟ್ ಕೊಡೋಕೋದ್ರು? ಪ್ರೀತಮ್ ಗೌಡ್ರು ಮಾತು ಕೇಳಬೇಕಾಯ್ತಲ್ಲ, ಪ್ರೀತಮ್ ಗೌಡ್ರನ್ನ ತೆಗೆದು ಮೈಸೂರು ಉಸ್ತುವಾರಿ ಮಾಡಿದ್ರು, ದೇವರಾಜೇಗೌಡರು ಲೆಟರ್ನ ಕಡೆಗಣನೆ ಮಾಡಿದ್ರು. ಇವೆಲ್ಲ ಮಾಡ್ಬಿಟ್ಟು ಇವತ್ತು ಮಾನ ಪ್ರಾಣ ಅಂತೆಲ್ಲ ಮಾತಾಡ್ತಾರಲ್ಲ ಮಹಿಳೆಯರ ಬಗ್ಗೆ, ಅವ್ರಿಗೆ ನಿಜವಾಗ್ಲೂ ಆ ನೈತಿಕತೆ ಇದ್ದಿದ್ರೆ ಅವತ್ತೇ ನಮ್ಮ ಹತ್ರ ಪೆನ್ ಡ್ರೈವ್ ಇದೆ, ದೇವರಾಜೇಗೌಡ ಹಿಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದ್ರ ಮೇಲೆ ತನಿಖೆ ಆಗಲಿ ಅಂತ ಮಾಡಿದ್ರೆ ಇವರೇ ದೊಡ್ಡವರಾಗ್ತಾ ಇದ್ರಲ್ಲ.
ಅದೀಗ ವಿಡಿಯೋ ಹಂಚಿದ್ದು ನೀವ ಕಾಂಗ್ರೆಸ್ನವರ?
ಇವ್ರು ಇವತ್ತಿಗೆ
ಇಲ್ಲಿ ಇವರು ಒಂದು ಮಾತು ಹೇಳ್ತಾರೆ, ಇದನ್ನ ಹಂಚಿದ್ರಿಂದ
ಈಗ ವಿಡಿಯೋ, ಈಗ ವಿಡಿಯೋ ಇದ್ದಿದ್ದು ಕಾರ್ತಿಕ್ ಹತ್ರ ಮತ್ತು ದೇವರಾಜೇಗೌಡ ಹತ್ರ, ಅದಾದ ನಂತರ ಪ್ರೀತಮ್ ಗೌಡ ಹೇಳ್ತಾ ಇದ್ರು. ಸೊ ಕಾಂಗ್ರೆಸ್ನವರು ಅವತ್ತಿಂದ 6 ತಿಂಗಳಿಂದಾನೂ ಇದ್ರ ಬಗ್ಗೆ ಒಂದೇ ಒಂದು ಕಮೆಂಟು ಮಾಡಿಲ್ಲ. ನಾವು ಇದ್ರ ಬಗ್ಗೆ ರೇವಣ್ಣ ಅವ್ರ ಬಗ್ಗೆ ಆಗಲಿ, ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಆಗಲಿ, ವಿಡಿಯೋ ಇದೆ, 6 ತಿಂಗಳು ಮುಂಚೆನೇ ನಮ್ಗೆ ಗೊತ್ತಿತ್ತು ಅಂತ ಯಾರೂ ಮಾತೇ ಆಡಿಲ್ಲ. ಇವ್ರು ಅದನ್ನೆಲ್ಲ ಹಂಚ್ಬಿಟ್ಟು ಇವರ ವೈಯಕ್ತಿಕ ಹಾಸನ ಜಿಲ್ಲೆನಲ್ಲಿ ಪ್ರೀತಮ್ ಗೌಡ್ರು ಮತ್ತು ದೇವರಾಜೇಗೌಡರು ಇಬ್ಬರೂ ಸೇರಿ ದೇವೇಗೌಡರು ಕುಟುಂಬದ ಮೇಲಿರುವಂಥ ಸೇಡನ್ನು ತೀರಿಸ್ಕೊಳ್ಳೋಕೆ ಇವ್ರು ಮಾಡಿಕೊಂಡು ಇದ್ರ ಲಾಭನ ಮತ್ತು ಇದನ್ನು ಕಾಂಗ್ರೆಸ್ ಪಡ್ಕೊಳ್ತಾ ಇದೆ, ಕಾಂಗ್ರೆಸ್ನವ್ರು ಹಂಚಿದ್ರು ಅಂತ ಹೇಳ್ತಾ ಇದ್ರಲ್ಲ. ಈಗ FIR ಆಗಿದೆ, ಇನ್ವೆಸ್ಟಿಗೇಷನ್ ಆಗಲಿ, ತನಿಖೆ ಆಗಲಿ, ಯಾರ್ಯಾರು ಹಂಚಿದ್ದಾರೆ, ಯಾರ್ಯಾರು ಇದು ಮಾಡಿದ್ದಾರೆ ಅನ್ನೋದು ಆಚೆ ಬರಲಿ. ಅದ್ರ ಜೊತೆಗೆ ಆಚೆಗಡೆ ಬಂದಿರೋವಂಥ ವಿಡಿಯೋಗಳು ನೋಡಿರೋದ್ರಿಂದ ಜನರಿಗೆ ಒಂದು ಆಕ್ರೋಶ ಬಂದಿದೆ. ಸೊ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಥರದೊಂದು ಲೈಂಗಿಕ ಹಗರಣ ಇದೆಯಲ್ಲ, ಇದು ಯಾರು ಮಾಡೋ ಸಾಧ್ಯನೇ ಇಲ್ಲ. ಅಂಥ ವ್ಯಕ್ತಿಗೆ ಇವರು ಟಿಕೆಟನ್ನು ಕೊಟ್ಬಿಟ್ಟು ಅವ್ರ ಪರವಾಗಿ ನರೇಂದ್ರ ಮೋದಿ ಅವ್ರ ಮತ ಕೇಳ್ತಾರೆ ಅಂದರೆ ನರೇಂದ್ರ ಮೋದಿ ಅವ್ರ ಹತ್ರ ಇಂಟೆಲಿಜೆನ್ಸ್ ಇರಲಿಲ್ವಾ? ನರೇಂದ್ರ ಮೋದಿ ಅವ್ರ ಹತ್ರ ಬೇರೆ ಪೆಗಾಸಿಸ್ಸು ಅವು ಇವು ಎಲ್ಲ ತೊಗೊಂತಾರೆ. ಸುಪ್ರೀಂ ಕೋರ್ಟಲ್ಲಿ ಇವತ್ತಿಗೂ ಕೇಸ್ ನಡೀತಾ ಇದೆ ಪೆಗಾಸಿಸ್ ಬಗ್ಗೆ. ಪೆಗಾಸಿಸ್ಸು ಅಂತ ಒಂದು ಸಾಫ್ಟ್ವೇರ್ ಇಟ್ಕೊಂಡಿರೋರಿಗೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಮಾಹಿತಿ ಇಲ್ವಾ? ಪ್ರಜ್ವಲ್ ರೇವಣ್ಣ ಏನು ಮಾಡಿದ್ದಾರೆ ಅಂತ ಮಾಹಿತಿ ಇರಲ್ವಾ? ಮೈಸೂರು ಇದ್ರೊಳಗೆ ಬಂದ್ಬಿಟ್ಟು ಬಹಿರಂಗ ಸಮಾವೇಶದಲ್ಲಿ ನೀವು ಪ್ರಜ್ವಲ್ ರೇವಣ್ಣ ಅವ್ರು ಗೆಲ್ಸಿದ್ರೆ ಮೋದಿನ ಗೆಲ್ಲಿಸ್ದಂಗೆ, ಮೋದಿನ ಶಕ್ತಿ ತುಂಬ್ದಂಗೆ, ಮೋದಿ ಅವ್ರಿಗೆ ಶಕ್ತಿ ತುಂಬ್ದಂಗೆ ಅಂತ ಹೇಳಿದ್ರಲ್ಲ, ಈಗ ಮಾತಾಡ್ಲಿ. ಈಗ ಯಾಕೆ ಇದನ್ನ ಮಾಡ್ತಾ ಇಲ್ಲ?
ಓಕೆ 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 ಸೂರ್ಯ ಮಾತಾಡ್ತೀನಿ, ಚಂದ್ರಶೇಖರ್ ನಿಮ್ಮ ಹತ್ರ ಉತ್ತರವನ್ನು ಪಡ್ಕೊಳ್ತೀನಿ. ಶಿವಶಂಕರ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ, ಅವ್ರ ಜೊತೆ ಕೂಡ ನಾನು ಮಾತನಾಡ್ತೀನಿ. ಯಾವ ಸ್ವರೂಪದಲ್ಲಿ ಈ ಪ್ರಕರಣ ಮೈತ್ರಿಗೂ ಕೂಡ ಕಾಸ್ಟ್ಲಿ ಆಗುತ್ತಾ, ಆಗದೇ ಇಲ್ವಾ, ಇಲ್ಲ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಥವಾ ಅವ್ರ ಮೇಲೆ ಕ್ರಮ ಆಗಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಆಗಲಿ ಅನ್ನುವಂಥ ಹೇಳಿಕೆಗಳನ್ನು ಕೊಡೋದ್ರ ಮೂಲಕವಾಗಿ ಮಾತ್ರನೇ ಇದು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತಾ? ಎಲ್ಲಕ್ಕಿಂತ ಮುಖ್ಯವಾಗಿ ಕಾನೂನಿನ ಕ್ರಮ ಕೈಗೊಳ್ಳುವಂತಹ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಕಾನೂನು ಬಲಿಷ್ಠವಾಗಿ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದ್ದೇ ಇದೆ. ನಮ್ಮ ದೇಶದಲ್ಲಿ ಎರಡೆರಡು ಕಾನೂನು ಇದೆಯಾ ಅನ್ನುವಂಥ ಅನುಮಾನ ಅನೇಕ ಸಂದರ್ಭಗಳಲ್ಲಿ ಬರ್ತಾ ಇರುತ್ತೆ. ಈ ಪ್ರಕರಣದಲ್ಲೂ ಕೂಡ ಅಂಥದ್ದೇ ಅನುಮಾನ ಬರೋದಕ್ಕೆ ಕಾರಣಗಳು ಕೂಡ ಇದ್ದಾವೆ. ಅದರ ಬಗ್ಗೆ ಕೂಡ ಮಾತನಾಡ್ತೀನಿ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.